ಬೇಗ ಕೆಲಸ ಮಾಡಿದ್ರು ತೊಂದರೆ, ಲೇಟಾಗಿ ಕೆಲಸ ಮಾಡಿದ್ರು ತೊಂದರೆ. ಯಾರಿದು ಮನೆಯಲ್ಲಿ? ಇಡಿ ಇವರಾ ಮಂಜುಳಾ?
ಹೌದು ಮ್ಯಾಮ್.
ಏನ್ ಏನ್ ಮಾಡ್ತಾರೆ ಹೇಳಿ?
ಏನ್ ಏನಾದರೂ ಮಾಡಿರ್ತೀನಿ, ಒಂದು ಕೆಲಸ ಒಪ್ಪೋದೇ ಇಲ್ಲ.
ಹ್ಮ್
ಅದಂಗೆ ಇದಿಂಗೆ, ಅದ್ಯಾಕೆ ಹಿಂಗೈತೆ, ಇದ್ಯಾಕೆ ಹಿಂಗೆ ಮಾಡಿದ್ಯಾ ಅಂತ. ಅದನ್ನ ನಾನು ಜೋರು ಮಾಡಿದ್ರೆ ಸುಮ್ಮನೆ ಆಗ್ಬಿಡ್ತಾರೆ.
ಹ್ಮ್
ನಾನೇನು ಮಾತಾಡಿದ್ರೆ ಸುಮ್ಮನೆ ಇರ್ಬಿಟ್ರೆ ಹೇಳ್ತಾ ಇರ್ತಾರೆ, ಅದು ಮಾಡಿಲ್ಲ, ಇದು ಮಾಡಿಲ್ಲ, ಅದು ಮಾಡಿಲ್ಲ ಅಂತ. ಅದು ನಂಗೆ ಇದಾಗಲ್ಲ
ಏನ್ ಸರ್?
ಹೌದು, ಮನೇಲಿ ಇರೋದು ಇಬ್ಬರು, ಇನ್ನೇನು ಮಾಡೋಣ?
ಅದೇ ಯಾಕೆ ಅಂತಿದ್ದೀನಿ, ಟೈಮ್ ಪಾಸಾ? ಮಂಜುಳಾ ನಿಮ್ಮನ್ನ ಟೈಮ್ ಪಾಸು ಟಿವಿ ತರ ಟ್ರೀಟ್ ಮಾಡ್ತಾ ಇದ್ದಾರೆ ಇವರು. ಹಂಗೆ ಸೈಲೆಂಟ್ ಆಗಿದ್ರೆ ಬೋರ್ ಆಗುತ್ತೆ ಅಂತ.
ಬೋರಾಗುತ್ತೆ. ಇರೋದಿಬ್ಬರೇ ಮಗು, ಅವನು ಅಲ್ಲೊಂಟೋಗಿರ್ತಾನೆ, ಇನ್ಯಾರ ಹತ್ರ ಜಗಳ ಮಾಡೋಣ?
ಹಾ ಅದು
ನಾವು ಕೆಲಸ ಮುಗಿಸ್ ಮನೆಗೆ ಬಂದರೆ ಇನ್ನು ಆಚೆ ಹೋಗೋದೇ ಬೆಳಗ್ಗೆ ಕೆಲಸಕ್ಕೆ, ಇನ್ನೆಲ್ಲೋಗೋಣ ಜಗಳಕ್ಕೆಲ್ಲ?
ಹಾಂ ಕರೆಕ್ಟ್. ಸೊ ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗ್ತೀರಾ?
ಮಾಡ್ತಾ ಇರ್ತೀನಿ.
ಕೋಳಿ ಜಗಳ ಇಷ್ಟ ನಿಮಗೆ.
ಹೌದು,
ವೆರಿ ನೈಸ್, ತುಂಬ ಚೆನ್ನಾಗಿದೆ ನಿಮ್ಮ ಕಾನ್ಸೆಪ್ಟ್. ಬೊಂಬೆ ತಗೊಳ್ಳಿ. ವೀಕೆಂಡ್ ಬಂದರೆ ಆಚೆ ಹೋಗೋಕೆ ಚಕ್ ಅಂತ ರೆಡಿ ಆಗೋದು ಯಾರು? ಶಂಕರ್ ಅವ್ರು ಕಾಯ್ತಾ ಇದ್ವಿ, ಇಡ್ಲಾ ಮೇಡಮ್ ಇಡ್ಲಾ ಮೇಡಮ್ ಅಂತ. ಮಂಜುಳಾ
ಮ್ಯಾಮ್. ಅವ್ರಿಗೆ ಜಾಸ್ತಿ ಪಾರ್ಟಿ ಬೇಕಲ್ಲ, ನಾನು ಸ್ವಲ್ಪ ಹೊರಗಡೆ ಫ್ರೆಂಡ್ಸು ಎಲ್ಲ ಜಾಸ್ತಿ ಹೋಗ್ತಾ ಇರ್ತೀನಿ, ನನಗೆ ಇಷ್ಟ.
ಇವ್ರ ಪಾರ್ಟಿ ಫ್ರೀಕ್ ಅಲ್ವಾ? ನೋಡಿದ್ರೆ ಹಂಗೆ ಅನ್ಸಲ್ವಲ್ಲ, ತುಂಬ ಪಾರ್ಟಿ ಮಾಡೋ ಥರ ಪಾರ್ಟಿ ಥರ ಇದಾರಲ್ಲ.
ಅಷ್ಟೊಂದೇನಲ್ಲ, ಬಿಡ್ಬೇಕಲ್ಲ ಮ್ಯಾಮ್ ನಾವು ಹೋಗೋಕ್ಕೆ. ಅವ್ರು ನನ್ನ ಬಿಡ್ತಾರೆ, ನಾನು ಬಿಡೋದು ಹೋಗೋಕ್ಕೆ.
ಪ್ರೈವೇಟ್ ಪಾರ್ಟಿ ಮೇಡಮ್ ನಮ್ಮ ಮಾಮಂದು, ಪಬ್ಲಿಕ್ ಪಾರ್ಟಿ ಅಲ್ಲ.
ಅವಾಗ
ಏನಂತ?
ಕಮಿಟ್ಮೆಂಟು.
ಓಕೆ ಸರ್, ಅಂದರೆ ನೀವು ಆಚೆ ವೀಕೆಂಡಲ್ಲಿ ಆಚೆ ಹೋಗೋಕೆ ಇಷ್ಟಪಡಲ್ವಾ?
ಅಯ್ಯೋ ಭಯಂಕರ ಇಷ್ಟ.
ಹಾಂ
ಹೋಗ್ತೀನಿ ಅಂತ ಅಂದಿದ ತಕ್ಷಣ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಏನಂತ?
ಅದೇ ಯಾವಾಗಲೇ ರೀ, ಮತ್ತೆ ಆ ಕಮಿಟ್ಮೆಂಟ್ ಹಂಗೆ, ಈ ಕಮಿಟ್ಮೆಂಟ್ ಹಿಂಗೆ, ಸರಿ ಆಯ್ತು ಹೋಗು ಪರವಾಗಿಲ್ಲ,
ಹಾಂ ಅಲ್ಲ ರೀ, ನೀವು ಹೋಗೋಕ್ಕೆ ಕಮಿಟ್ಮೆಂಟ್ ಇರಲ್ಲ, ಇವ್ರು ಹೋಗೋಕೆ ಮಾತ್ರ ಕಮಿಟ್ಮೆಂಟ್ ಇರತ್ತೆ.
ಮ್ಯಾಮ್ ನಾನು ಏನು ಹೇಳ್ತೀನಿ ಅಂದರೆ, ನಂದು ಕಂಪ್ನಿ ಕೆಲಸ, ಸ್ಯಾಟರ್ಡೆ ಲೀವ್ ಇದ್ದಾಗ ಹೋಗ್ತೀನಿ ನಾನು, ಲೀವ್ ಹಾಕಿ ಹೋಗಲ್ವಲ್ಲ ಅಂತ ಹೇಳ್ತೀನಿ. ನಾನು ಲೀವಲ್ಲಿದ್ದರೆ ಸ್ಯಾಲ್ರಿ ಬರ್ತಾ ಇರುತ್ತೆ ನನಗೆ, ಲೀವ್ ಹಾಕ್ಬಿಟ್ಟೆ ಹೋಗಲ್ಲ.
ಅಲ್ಲ ರೀ, ಸಂಡೇ ಲೀವೇ ತಾನೇ ಪಾಪ ಇವ್ರಿಗೆ,
ಅವ್ರಿಗೇನು ಲೀವ್ ಇಲ್ಲ ma'am, auto in twenty four hours ಹೋಗ್ತಾ ಇರುತ್ತೆ.
ಹಂಗಂತ ಓಡಿಸ್ತಾನೆ ಇರಕ್ಕಾಗತ್ತ ಒಬ್ಬ ಮನುಷ್ಯ?
ಅವ್ರು ವೀಕ್ ಡೇಸಲ್ಲಿ ಹಾಕೋತಾರೆ ಮ್ಯಾಮ್ ರಜಾ, ಯಾವಾಗ ಬೇಕು
ನಾನು ಮನೇಲೇ ಇರ್ತೀನಿ ಅಷ್ಟೇ.
ಈಗ ನೋಡಿ ಪಾಪಚ್ಚಿ ಏನ್
ಎಲ್ಲೂ ಹೋಗಲ್ಲ ಹೊರಗಡೆ.
ಆ ವೀಕ್ ಡೇಸ್ ಬೇರೆ ಯಾರೋ ಸ್ನೇಹಿತರು ಸಿಗಲ್ವಲ್ಲ ವೀಕ್ ಡೇಸ್ನಲ್ಲಿ.
ಹಾ ಓ ಹಂಗೆ. ಓ ಬೊಂಬೆ ತಗೊಳ್ಳಿ.
ಹಾಂ,
ಈಗ ಮುಂದಿನ ಪ್ರಶ್ನೆ ತುಂಬ ಸ್ವಾರಸ್ಯಕರವಾಗಿದೆ. ತಪ್ಪು ಮಾಡ್ಬಿಡೋದು, ನಾನು ಯಾಕೆ ಸಾರಿ ಕೇಳಬೇಕು ಅನ್ನೋದು ಯಾರು? ಮಂಜುಳಾ, ನಿಮ್ಮ ಕತೆ ಹೇಳಿ, ನಿಮ್ಮ ವರ್ಷನ್ ಹೇಳಿ ನನಗೆ.
ಮ್ಯಾಮ್ ಏನು ಒಪ್ಕೊಳ್ಳೋದೇ ಇಲ್ಲ, ಸಾರಿ ಅನ್ನೋದೇ ಇಲ್ಲ, ಡಿಕ್ಷನರಿಲೇ ಇಲ್ಲ.
ಹ್ಞೂ ಡಿಕ್ಷನರಿಲೇ ಇಲ್ಲ. ಹಾಂ, ನೀನೇ ತಪ್ಪು.
ನಾನೇ ಮಾತಾಡ್ಸ್ತೀನಿ ಹೋಗಿ, ನನ್ಗೇನಾದ್ರು ಕೆಲಸ ಆಗ್ಬೇಕಲ್ಲ ಆಮೇಲೆ, ಇಲ್ಲಾಂದ್ರೆ ಆಮೇಲೆ ಮಾತೇ ಮಾ
ಎಷ್ಟು ಚೆನ್ನಾಗಿ ಒಪ್ಕೋತಾರೆ. ಹ್ಞೂ ಹಾಂ,
ಮಾತೇ ಆಡ್ಸಿಲ್ಲ ಅಂದ್ರೆ ಏನು ಮಾಡ್ತಾರೆ ಇವಾಗ ಅವರು, ಎಷ್ಟು ದುಡ್ದೆ ಇವತ್ತು ಅದೆಲ್ಲ ಹೇಳ್ ಹೇಳ್ತಾರಲ್ಲ, ಮಾತಾಡಿಲ್ಲ ಅಂದ್ರೆ ಅವೆಲ್ಲ ಡಿಸ್ಕಷನ್ ನಡೆಯಲ್ಲ. ಆಮೇಲೆ ಅವ್ರು ಏನು ಖರ್ಚು ಮಾಡ್ಕೋತಾರೆ, ನಾನು ಆ ಬೈಯಕ್ಕೆ ಏನು ಮಾಡ್ತೀನಿ, ಅಯ್ಯೋ ಮಾತಾಡ್ಸ್ಬಿಡೋಣ ಬಿಡು, ಆಮೇಲೆ ಏನು ಅದಕ್ಕೂ ಇದಕ್ಕೂ ಹೋಗಿ ಅದೆಲ್ಲ ಎಡವಟ್ಟಾಗ್ಬಿಡುತ್ತೆ ಅಂದ್ಬಿಟ್ಟು ನಾನೇ ಹೋಗಿ ಸಾರಿ ಕೇಳ್ಬಿಡ್ತೀನಿ.
ಇದು ಪ್ರೀತಿ ಪ್ರೇಮದಿಂದ ಮಾತಾಡ್ಸೋದಲ್ಲ. ಬಾಡ್ಗೆ ಎಷ್ಟು ಹೊಡೆದಿದ್ದಾರೆ, ಎಷ್ಟು ದುಡ್ಡು ಬಂದಿದೆ ಮಾತಾಡ್ತಾರೆ, ಅವ್ರವರೇ ಖರ್ಚು ಮಾಡ್ಕೊ, ಅದಕ್ಕೆ ಮಾತಾಡೋದು. ಗೊತ್ತಾಯ್ತಾ ಸರ್?
ಗೊತ್ತು ಮೇಡಮ್ ನನಗಿದು, ಅದಕ್ಕೆ ನಾನು ಸೋಲು ಒಪ್ಕ.
ಪ್ರೀತಿನೇ ಇದೆ ಮ್ಯಾಮ್ ಅದರಲ್ಲಿ.